ನಮಸ್ಕಾರ. ಇವತ್ತು ನಾವು ಮಾತಾಡೋಕೆ ಹೊರಟಿರೋದು ಒಂದು ತುಂಬಾನೇ ವಿಚಿತ್ರವಾದ, ಆದರೆ ಅಷ್ಟೇ ಸತ್ಯವಾದ ವಿಷಯದ ಬಗ್ಗೆ. ಒಂದು ಕಡೆ ನಾವು ಅನ್ನವನ್ನೇ ದೇವರು ಅಂತೀವಿ, ಇನ್ನೊಂದು ಕಡೆ ಅದೇ ಅನ್ನವನ್ನ ಊಹೆಗೂ ಮೀರಿ ವೇಸ್ಟ್ ಮಾಡ್ತೀವಿ. ಇದು ಹೇಗ್ ಸಾಧ್ಯ ಅಲ್ವಾ? ನೋಡಿ, ನಮ್ಮ ಸಂಸ್ಕೃತಿಯಲ್ಲೇ ಅನ್ನಕ್ಕೆ ಎಂಥ ಪವಿತ್ರವಾದ ಸ್ಥಾನ ಇದೆ ಅಲ್ವಾ? ಅನ್ನಂ ಪರಬ್ರಹ್ಮ ಸ್ವರೂಪಂ ಅಂತಾರೆ. ಅಂದ್ರೆ ಅನ್ನವೇ ದೇವ್ರು. ಹೀಗಿರುವಾಗ ಅದನ್ನ ವೇಸ್ಟ್ ಮಾಡೋದು ಅಂದ್ರೆ ಅದು ಬರೀ ವ್ಯರ್ಥ ಮಾಡೋದಲ್ಲ, ಅದೊಂದು ಪಾಪ ಅನ್ನೋದು ನಮ್ಮ ನಂಬಿಕೆಯಲ್ಲೇ ಬೆರ್ತೋಗಿದೆ. ಆದ್ರೆ ನಮ್ಮ ನಂಬಿಕೆಗೂ ನಾವು ನಡ್ಕೊಳ್ಳೋ ರೀತಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಒಂದು ಕಡೆ ಅನ್ನ ಪವಿತ್ರ ಅಂತೀವಿ, ಆದ್ರೆ ಇನ್ನೊಂದು ಕಡೆ ನಾವು ಬೆಳೆಯೋ ಒಟ್ಟು ಆಹಾರದಲ್ಲಿ ಬರೋಬ್ಬರಿ 40% ಪೋಲಾಗ್ತಿದೆ. ಈ ಶಾಕಿಂಗ್ ಕಾಂಟ್ರಡಿಕ್ಷನ್ ಇದೆಯಲ್ಲ, ಅದೇ ನಮ್ಮ ಇವತ್ತಿನ ಚರ್ಚೆಯ ಮುಖ್ಯ ವಿಷಯ. ಹಾಗಾದ್ರೆ ಬನ್ನಿ, ಈ ಸಮಸ್ಯೆ ಆಳಕ್ಕೆ ಇಳಿದು ನೋಡೋಣ. ಈ ವಿರೋಧಾಭಾಸ ಶುರುವಾಗಿದ್ದೇಗೆ? ಎಷ್ಟು ಪ್ರಮಾಣದಲ್ಲಿ ಆಹಾರ ಪೋಲಾಗ್ತಿದೆ? ಇದಕ್ಕೆ ಕಾರಣಗಳೇನು? ಏನಾದ್ರೂ ಪರಿಹಾರ ಇದ್ಯಾ? ಕೊನೆಗೆ ಇದು ಬರೀ ಆಹಾರದ ಪ್ರಶ್ನೆಯಾ ಅಥವಾ ನಮ್ಮ ಗೌರವದ ಪ್ರಶ್ನೆಯಾ? ಬನ್ನಿ, ಒಂದೊಂದಾಗಿ ಉತ್ತರ ಹುಡುಕೋಣ. ಮೊದಲನೇದಾಗಿ ಆಘಾತಕಾರಿ ವಿರೋಧಾಭಾಸ. ಅಂದ್ರೆ ಒಂದೇ ದೇಶದಲ್ಲಿ ಎರಡು ಬೇರೆ ಬೇರೆ ವಾಸ್ತವಗಳು ಹೇಗೆ ಜೊತೆಯಾಗಿವೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಈ ಅಂಕಿಅಂಶಗಳನ್ನ ಒಮ್ಮೆ ನೋಡಿ. ಒಂದು ಕಡೆ ಸರ್ಕಾರ ಕೋಟಿಗಟ್ಲೆ ಖರ್ಚು ಮಾಡಿ ಮಕ್ಕಳಿಗೆ ಬಿಸಿಯೂಟ ಕೊಡ್ತಿದೆ. ಇನ್ನೊಂದು ಕಡೆ ಪ್ರತಿ ವರ್ಷ ಲಕ್ಷಾಂತರ ಮಕ್ಕಳು ಅಪೌಷ್ಟಿಕತೆಯಿಂದ ಸಾಯ್ತಿದ್ದಾರೆ. ಸಾವಿರಾರು ಕುಟುಂಬಗಳು ಕಸದ ತೊಟ್ಟಿಗಳಲ್ಲಿ ಬದುಕು ಹುಡುಕ್ತಿದ್ದಾವೆ. ಇದು ಸಮೃದ್ಧಿಯ ನಡುವೆ ಇರುವ ಹಸಿವಿನ ಒಂದು ಕರಾಳ ಮುಖ.
ಸರಿ, ಹಾಗಾದ್ರೆ ಈ ಸಮಸ್ಯೆಯ ಪ್ರಮಾಣವಾದ್ರೂ ಎಷ್ಟಿದೆ? ಬನ್ನಿ, ಕೆಲವು ಸಂಖ್ಯೆಗಳ ಮೂಲಕ ಇದರ ಅಗಾಧತೆ ಎಂಥದ್ದು ಅಂತ ತಿಳ್ಕೊಳ್ಳಲು ಪ್ರಯತ್ನಿಸೋಣ.
ನಮ್ಮ ಈ ಇವತ್ತಿನ ವಿಶ್ಲೇಷಣೆಗೆ ಆಧಾರ ಈ ಲೇಖನ. ಇದು ಸಮಸ್ಯೆಯ ಆಳ ಮತ್ತು ಪರಿಹಾರಗಳ ಕಡೆಗೆ ಬೆಳಕು ಚೆಲ್ಲುತ್ತೆ. ನಂಬೋಕೆ ಕಷ್ಟ ಆಗ್ಬಹುದು, ಆದ್ರೆ ಇದು ಸತ್ಯ. ಭಾರತದಲ್ಲಿ ಉತ್ಪಾದನೆಯಾಗೋ ಒಟ್ಟು ಆಹಾರದಲ್ಲಿ 40%, ಅಂದ್ರೆ ಅರ್ಧಕ್ಕರ್ಧ ಆಹಾರ ವೇಸ್ಟ್ ಆಗ್ತಿದೆ. ಇದು ಸಣ್ಣ ಪ್ರಮಾಣ ಅಂತೂ ಅಲ್ವೇ ಅಲ್ಲ. ಹಣದ ಲೆಕ್ಕದಲ್ಲಿ ಹೇಳೋದಾದ್ರೆ ಇದರ ಮೌಲ್ಯ ಎಷ್ಟ್ ಗೊತ್ತಾ? ವರ್ಷಕ್ಕೆ 92,000 ಕೋಟಿ ರೂಪಾಯಿ. ಒಂದ್ ಕ್ಷಣ ಯೋಚನೆ ಮಾಡಿ, ಈ ಹಣದಲ್ಲಿ ದೇಶದಲ್ಲಿ ಎಂತೆಂಥ ಅಭಿವೃದ್ಧಿ ಕೆಲಸಗಳನ್ನ ಮಾಡಬಹುದಿಪ್ಪೋ? ಸರಿ, ದುಡ್ಡಿನ ವಿಷಯವನ್ನ ಪಕ್ಕಕ್ಕಿಡೋಣ. ಬರೀ ನಾವು ವೇಸ್ಟ್ ಮಾಡೋ ಆಹಾರ ಧಾನ್ಯಗಳಿಂದಲೇ ನಾವು ಸುಮಾರು 30 ಕೋಟಿ ಜನರಿಗೆ ಒಂದು ವರ್ಷ ಪೂರ್ತಿ ಊಟ ಹಾಕ್ಸ್ಬೋದು. ಇದು ನಮ್ಮ ದೇಶದ ಹಸಿವಿನ ಸಮಸ್ಯೆಯನ್ನೇ ಬಹುತೇಕ ಇಲ್ಲವಾಗಿಸಬಲ್ದು ಅಲ್ವಾ?
ಈ ಹೋಲಿಕೆ ಕೇಳಿದ್ರೆ ಸಮಸ್ಯೆಯ ಅಗಾಧತೆ ಇನ್ನಷ್ಟು ಸ್ಪಷ್ಟವಾಗುತ್ತೆ. ನಾವು ಪ್ರತಿ ವರ್ಷ ವೇಸ್ಟ್ ಮಾಡೋ ಗೋಧಿಯ ಪ್ರಮಾಣ ಇದೆಯಲ್ಲ, ಅದು ಆಸ್ಟ್ರೇಲಿಯಾದಂತಹ ಒಂದು ಇಡೀ ದೇಶ ಒಂದು ವರ್ಷದಲ್ಲಿ ಬೆಳೆಯೋ ಗೋಧಿಗೆ ಸಮ. ಅಂದ್ರೆ ಒಂದು ದೇಶದ ಸಂಪೂರ್ಣ ಶ್ರಮವನ್ನ ನಾವು ಕಸದ ಬುಟ್ಟಿಗೆ ಹಾಕ್ತಿದ್ದೀವಿ.
ಹಾಗಾದ್ರೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಆಹಾರ ಯಾಕೆ ವೇಸ್ಟ್ ಆಗ್ತಿದೆ? ಸಮಸ್ಯೆಯ ಮೂಲ ಎಲ್ಲಿದೆ? ಬನ್ನಿ ನೋಡೋಣ.
ನೋಡಿ, ಈ ಸಮಸ್ಯೆಗೆ ಮುಖ್ಯವಾಗಿ ಮೂರು ಕಾರಣಗಳನ್ನ ಗುರುತಿಸಬಹುದು. ಮೊದಲನೇದು ಮದುವೆ ಸಮಾರಂಭಗಳಲ್ಲಿ ಆಗೋ ದುಂದುವೆಚ್ಚ. ಎರಡನೇದು ಬೆಳೆದ ಬೆಳೆಗೆ ಸರಿಯಾದ ಶೇಖರಣಾ ವ್ಯವಸ್ಥೆ ಇಲ್ಲದಿರುವುದು. ಮತ್ತೆ ಮೂರನೇದು ನಮ್ಮೆಲ್ಲರ ಮನೆಗಳಲ್ಲಿ ನಾವು ತೋರೋ ಅಸಡ್ಡೆ.
ಇದು ಹೇಗೆ ನಡೆಯುತ್ತೆ ಅಂದ್ರೆ, ಮದುವೆಗಳಲ್ಲಿ ಪ್ರತಿಷ್ಠೆಗಾಗಿ ಜನರಿಗಿಂತ ಜಾಸ್ತಿ ಆಹಾರ ಮಾಡಿ ವೇಸ್ಟ್ ಮಾಡೋದು ಒಂದು ದೊಡ್ಡ ಕಾರಣ. ಇನ್ನು ಸರಿಯಾದ ಗೋದಾಮುಗಳಿಲ್ಲದೆ ಕೋಟ್ಯಾಂತರ ಟನ್ ಗೋಧಿ ಮಳೆಯಲ್ಲಿ ನೆಂದು ಹುಳು ಹಿಡಿದು ಹಾಳಾಗ್ತಿದೆ. ಇಷ್ಟೇ ಅಲ್ಲ, ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಮಾಡುವ ಸಣ್ಣ ಸಣ್ಣ ತಪ್ಪುಗಳಿಂದಲೂ ದೊಡ್ಡ ಪ್ರಮಾಣದ ಆಹಾರ ಕಸದ ಬುಟ್ಟಿಗೆ ಸೇರ್ತಾ ಇದೆ.
ಇದು ಕೇವಲ ಹಸಿವು ಅಥವಾ ಹಣದ ನಷ್ಟದ ವಿಷಯ ಮಾತ್ರ ಅಲ್ಲ, ಇದರ ಹಿಂದೆ ಒಂದು ದೊಡ್ಡ ಪರಿಸರದ ಸಮಸ್ಯೆಯೂ ಇದೆ. ನಾವು ಬಿಸಾಡಿದ ಆಹಾರ ಕೊಳೆಯುವಾಗ ವಾತಾವರಣಕ್ಕೆ ಮೀಥೇನ್ ಅನಿಲವನ್ನ ಬಿಡುಗಡೆ ಮಾಡುತ್ತೆ. ಇದು ಜಾಗತಿಕ ತಾಪಮಾನ ಏರಿಕೆಗೆ ನೇರ ಕಾರಣ.
ಸರಿ, ಸಮಸ್ಯೆಯನ್ನ ಅರ್ಥ ಮಾಡ್ಕೊಂಡ್ವಿ. ಈಗ ಪರಿಹಾರಗಳ ಕಡೆಗೆ ಗಮನ ಕೊಡೋಣ. ಈ ತ್ಯಾಜ್ಯವನ್ನ ಸಾರ್ಥಕತೆಯ ಕಡೆಗೆ ತಿರುಗಿಸೋಕೆ ಸಾಧ್ಯ ಇದೆಯಾ? ಈ ಸಮಸ್ಯೆಯನ್ನ ಬಗೆಹರಿಸೋಕೆ ಮೂರು ಹಂತಗಳಲ್ಲಿ ಕೆಲ್ಸ ಆಗ್ಬೇಕಿದೆ. ಒಂದು, ಸರ್ಕಾರದ ಕಡೆಯಿಂದ ಕಾನೂನುಗಳ ಮೂಲಕ ನಿಯಂತ್ರಣ ತರೋದು. ಎರಡನೆಯದು, ರೋಟಿ ಬ್ಯಾಂಕ್ನಂತಹ ಸಮುದಾಯ ಸಂಸ್ಥೆಗಳು ಮುಂದೆ ಬಂದು ಉಳಿದ ಆಹಾರವನ್ನ ಹಸಿದವರಿಗೆ ತಲುಪಿಸೋದು. ಮತ್ತು ಕೊನೆಯದಾಗಿ, ಪ್ರತಿಯೊಬ್ಬ ವ್ಯಕ್ತಿಯೂ ತನ್ನ ಮನೋಭಾವನೆಯನ್ನ ಬದಲಾಯಿಸ್ಕೊಳ್ಳೋದು ಅತೀ ಮುಖ್ಯ.
ಈ ರೋಟಿ ಬ್ಯಾಂಕ್ ಅನ್ನೋದು ಒಂದು ಸರಳ ಆದ್ರೆ ತುಂಬಾನೇ ಪರಿಣಾಮಕಾರಿ ಮಾದರಿ. ಸಮಾರಂಭಗಳಲ್ಲಿ ಉಳಿದುಹೋದ ಒಳ್ಳೆ ಆಹಾರವನ್ನ ಕಲೆಕ್ಟ್ ಮಾಡಿ ಅದನ್ನ ಯಾರಿಗ್ ಅವಶ್ಯಕತೆ ಇದೆಯೋ ಅವ್ರಿಗೆ ತಲುಪಿಸೋದು. ನೋಡಿ, ಇದ್ರಿಂದ ಆಹಾರ ವೇಸ್ಟ್ ಆಗೋದು ತಪ್ಪುತ್ತೆ, ಜೊತೆಗೆ ಹಸಿದವರ ಹೊಟ್ಟೆಯೂ ತುಂಬುತ್ತೆ.
ಯೋಚಿಸಿ, ತಿನ್ನಿ ಮತ್ತು ಉಳಿಸಿ, ಈ ಮೂರು ಪದಗಳು ನಮ್ಮ ವೈಯಕ್ತಿಕ ಜವಾಬ್ದಾರಿಯನ್ನ ನೆನಪಿಸುತ್ತೆ. ಅಂದ್ರೆ ಏನನ್ನೇ ಕೊಳ್ಳುವಾಗ, ಅಡುಗೆ ಮಾಡುವಾಗ ಅಥವಾ ತಿನ್ನುವಾಗ ಮೊದ್ಲು ಯೋಚನಿಸಬೇಕು. ನಮಗೆ ಎಷ್ಟು ಬೇಕೋ ಅಷ್ಟೇ ಬಳಸ್ಬೇಕು, ಉಳಿದಿದ್ದನ್ನ ಹಾಳು ಮಾಡದೆ ಉಳಿಸ್ಬೇಕು.
ಕೊನೆಯದಾಗಿ ಬನ್ನಿ, ಈ ಪ್ರಾಯೋಗಿಕ ಪರಿಹಾರಗಳನ್ನ ದಾಟಿ ಈ ಸಮಸ್ಯೆಯ ಮೂಲದಲ್ಲಿರುವ ಒಂದು ದೊಡ್ಡ ತತ್ವದ ಬಗ್ಗೆ ಯೋಚಿಸೋಣ.
ಈ ಮಾತುಗಳನ್ನ ಕೇಳಿ. ಆಹಾರವೇ ಜೀವನ. ಆಹಾರ ಅಂದ್ರೆ ಬರೀ ಹೊಟ್ಟೆ ತುಂಬಿಸೋ ವಸ್ತು ಅಲ್ಲ, ಅದು ಜೀವನದ ಸಂಕೇತ, ಸಂಬಂಧಗಳನ್ನ ಬೆಸೆಯೋ ಒಂದು ಸೇತುವೆ. ಆಹಾರ ಹಂಚ್ಕೊಳ್ಳೋದು ಮಾನವೀಯತೆಯ ಒಂದು ಬಹುದೊಡ್ಡ ಗುಣ. ಹಾಗಾದ್ರೆ ನಾವು ನಮ್ಗೆ ನಾವೇ ಕೇಳ್ಕೊಳ್ಬೇಕಾದ ಅಂತಿಮ ಪ್ರಶ್ನೆ ಇದು: ಈ ಸಮಸ್ಯೆಗೆ ಪರಿಹಾರ ಇರೋದು ಕೇವಲ ಉತ್ತಮ ಮ್ಯಾನೇಜ್ಮೆಂಟ್ನಲ್ಲ, ಅಥವಾ ಆಹಾರದ ಜೊತೆಗಿನ ನಮ್ಮ ಸಂಬಂಧವನ್ನೇ ನಾವು ಮೂಲಭೂತವಾಗಿ ಬದಲಾಯಿಸ್ಕೊಳ್ಬೇಕಿದ್ಯಾ?
ಮತ್ತು ಕೊನೆಯದಾಗಿ ಈ ಮಾತಿನೊಂದಿಗೆ ಈ ವಿಶ್ಲೇಷಣೆಯನ್ನು ಮುಗಿಸೋಣ. ನಾವು ಆಹಾರವನ್ನು ಗೌರವಿಸಿದರೆ ಅದು ನಾವು ಜೀವನವನ್ನೇ ಗೌರವಿಸಿದ ಹಾಗೆ. ಅದು ನಮ್ಮ ಅಸ್ತಿತ್ವಕ್ಕೆ, ನಾವು ಮಾಡೋ ಕೆಲ್ಸಕ್ಕೆ ನಾವೇ ಕೊಟ್ಟುಕೊಳ್ಳೋ ಗೌರವ. ಸೊ ಆಹಾರವನ್ನ ವ್ಯರ್ಥ ಮಾಡದಿರೋದು ಕೇವಲ ಒಂದು ಕ್ರಿಯೆ ಅಲ್ಲ, ಅದೊಂದು ಜೀವನ ವಿಧಾನ.